ಡಿಸಿಎಂ ಡಿಕೆಶಿ ಪರ ಈಗ ಮತ್ತೊಂದು ಟೀಮ್ ದಿಲ್ಲಿ ದಂಡಯಾತ್ರೆಗೆ ಸಿದ್ಧತೆ ನಡೆಸಿದೆ. ದಿಲ್ಲಿಯಲ್ಲಿ ಡಿಕೆಶಿ ಆಪ್ತ ವಲಯದ 7 ಶಾಸಕರು ರಣತಂತ್ರ. ಡಿಕೆಶಿ ಪರ ಹೈಕಮಾಂಡ್ ನಾಯಕರ ಭೇಟಿಗೆ 7 ಜನ ಶಾಸಕರು ಹೊರಡೋದಕ್ಕೆ ರೆಡಿಯಾಗಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಡಿಕೆಶಿ ಆಪ್ತರ ಎಕ್ಸ್ಕ್ಲೂಸಿವ್ ಫೋಟೋಗಳು, ಯಾರ್ಯಾರು ಹೋಗೋರಿದ್ದಾರೆ, 7 ಶಾಸಕರನ್ನ ಒಳಗೊಂಡ ಫೋಟೋ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ. HC Balakrishna, Basavaraj Shivaganga, Iqbal Hussain, Mahendra Tammannavar, Baba Saheb Patil, Uday Kadaluru, ಶಾಸಕಿ Nayana Motamma. ದೆಹಲಿಗೆ ಹೋಗಿರುವ ಡಿಕೆ ಶಿವಕುಮಾರ್ ಬಣದ ಆಪ್ತರ ಫೋಟೋನ ನೀವು ನೋಡ್ತಾ ಇದ್ದೀರಿ. ಮಹೇಂದ್ರ ತಮ್ಮಣ್ಣವರಿದ್ದಾರೆ, ಬಸವರಾಜ್ ಶಿವಗಂಗಾ, ಬಾಲಕೃಷ್ಣ, ಉದಯ್ ಕದಲೂರು, ಬಾಬಾ ಸಾಹೇಬ್ ಪಾಟೀಲ್ ಇದ್ದಾರೆ, ಇಕ್ಬಾಲ್ ಹುಸೇನ್, ನಯನ ಮೋಟಮ್ಮ. ದೆಹಲಿಯಲ್ಲಿರುವ ಫೋಟೋ ನೀವು ನೋಡ್ತಾ ಇದ್ದೀರಿ. ಹೈಕಮಾಂಡ್ ನಾಯಕರ ಭೇಟಿಯಾಗಿ ಒತ್ತಡ ಹಾಕೋದಕ್ಕೆ ಈ ತಂಡ ಹೋಗಿದೆ. ಈಗಾಗಲೇ ಒಂದು ತಂಡ ಹೋಗಿ ದೆಹಲಿ ಹೈಕಮಾಂಡ್ ಮುಂದೆ ಪೆರೇಡ್ ಮಾಡಿ ಬಂದಾಗಿದೆ. ಈಗ ಮತ್ತೊಂದು ತಂಡ, ಮೊದಲ ತಂಡದಲ್ಲಿ ಇದ್ದ ಹಲವರು ಎರಡನೇ ತಂಡದಲ್ಲೂ ಇದ್ದಾರೆ. 7 ಜನ ಶಾಸಕರ ತಂಡ ಹೈಕಮಾಂಡ್ ಮುಂದೆ ಹೋಗೋದಕ್ಕೆ ದೆಹಲಿ ತಲುಪಿದೆ. ಒಂದು ವಾರದ ಅಂತರದಲ್ಲಿ ಡಿಕೆಶಿ ಪರ ಮೂರನೇ ಟೀಮ್ ಈಗ ದೆಹಲಿಗೆ ಹೋಗ್ತಾ ಇರೋದು. ಅಧಿಕಾರ ಹಂಚಿಕೆಗೆ ಹೈಕಮಾಂಡ್ ಮೇಲೆ ಡಿಕೆ ಟೀಮ್ ಒತ್ತಡ ಹಾಕೋದಕ್ಕೆ ದೆಹಲಿಗೆ ಹೋಗಿ ತಲುಪಿದೆ. ಕಳೆದ ಬಾರಿ ಹೈಕಮಾಂಡ್ ಭೇಟಿಯಾಗಿದ್ರು ಒಕ್ಕಲಿಗ ಶಾಸಕರ ತಂಡ. ಈ ಬಾರಿ ದಲಿತ, ಲಿಂಗಾಯತ, ಒಕ್ಕಲಿಗ ಮತ್ತು ಮುಸ್ಲಿಂ ಶಾಸಕರು. ಕೆಸಿ ವೇಣುಗೋಪಾಲ್ ಭೇಟಿ ಮಾಡೋದಕ್ಕೆ ಶಾಸಕರು ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. 3 ದಿನ ದೆಹಲಿಯಲ್ಲೇ ಈ ನಾಯಕರ ತಂಡ ವಾಸ್ತವ್ಯ ಹೂಡುತ್ತೆ. ಅಂದ್ರೆ ಈಗೇನು ಹೋಗಿದಾರಲ್ಲ ಈ ಇಷ್ಟು ಜನರ ತಂಡ 3 ದಿನ ದೆಹಲಿಯಲ್ಲೇ ಇರ್ತಾರೆ. ಕಳೆದ ಬಾರಿ ಒಕ್ಕಲಿಗ ಶಾಸಕರ ಪರೇಡ್ ಆಗಿತ್ತು. ಈಗ ಹೋಗಿರೋರು ದಲಿತ, ಲಿಂಗಾಯತ ಸೇರಿದಂತೆ ಇನ್ನೊಂದು ತಂಡ. ಇನ್ನು ಮತ್ತೊಂದು ಕಡೆ ಅಧಿಕಾರ ಹಂಚಿಕೆ ಸಂಘರ್ಷದ ನಡುವೆ ರಾಹುಲ್ ಗಾಂಧಿಯನ್ನ ಬಿಕೆ ಹರಿಪ್ರಸಾದ್ ಭೇಟಿಯಾಗಿದ್ದಾರೆ. ರಾಜ್ಯ ಕಾಂಗ್ರೆಸ್ನ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ರಾಹುಲ್ಗೆ ಮಾಹಿತಿ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಏನಾಗ್ತಾ ಇದೆ, ಎರಡು ಬಣಗಳಲ್ಲಿ ಏನಾಗ್ತಾ ಇದೆ ಅನ್ನೋದರ ಮಾಹಿತಿ ರಾಹುಲ್ ಗಾಂಧಿ ಪಡ್ಕೊಂಡಿದ್ದಾರೆ. ಸಿದ್ದು ಮತ್ತು ಡಿಕೆಶಿ ಮಧ್ಯೆ ನಾಯಕತ್ವ ಸಂಘರ್ಷದ ಬಗ್ಗೆ ರಾಹುಲ್ ಗಾಂಧಿ ಜೊತೆ ಚರ್ಚಿಸಿದ್ದು, ರಾಜ್ಯ ಕಾಂಗ್ರೆಸ್ ಬೆಳವಣಿಗೆಗಳ ಬಗ್ಗೆ ಬಿಕೆ ಹರಿಪ್ರಸಾದ್ ಮಾಹಿತಿ ಹಂಚಿಕೊಂಡಿದ್ದಾರೆ.
ನಾಯಕತ್ವ ಫೈಟ್ ಮಧ್ಯೆನೆ ರಾಹುಲ್ ಗಾಂಧಿ ಬಿಕೆ
ಹಿನ್ನೆಲೆ ಸರ್,
ಏನ್ ಚರ್ಚೆ ಮಾಡಿದ್ರಿ ಅಂತ,
ಹರಿಪ್ರಸಾದ್ ಭೇಟಿ,
ರಾಹುಲ್ ಗಾಂಧಿರವ್ರನ್ನ ಭೇಟಿಯಾಗಿದ್ರಿ.
ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ರಿ, ಏನ್ ಚರ್ಚೆ ಮಾಡಿದ್ರಿ ಅಂತ ಸರ್?
ಎಲ್ಲ ಸುಭಿಕ್ಷವಾಗಿದೆ ಅಂತ ಅಷ್ಟೇ.
ರಾಹುಲ್ ಗಾಂಧಿರವರು ಏನಂದ್ರು ಸರ್?
ಸರ್, ಸದ್ಯಕ್ಕೆ ನಡೀತಿರುವಂತಹ ಚರ್ಚೆಗಳ ಬಗ್ಗೆ ಏನ್
ರಾಹುಲ್ ಗಾಂಧಿ ಅವ್ರು ಏನಂದ್ರು ಸರ್?
ಎಲ್ಲ ಸುಭಿಕ್ಷವಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂತ.
ರಾಹುಲ್ ಗಾಂಧಿ ಅವ್ರು ಏನಂದ್ರು ಸರ್?
Thank you, thank you,
ಮತ್ತೇನಾದ್ರು ಸರ್? ಅಲ್ಲ, ಮತ್ತೇನಾದ್ರು ಬರ್ತೀನಿ ಅಂದ್ರ
sir, ಈಗ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಜೋರಾಗಿದೆ.
thank you, thank you, thank you, thank you,
Hariprasad sir, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಜೋರಾಗಿದೆ.
ಸರ್, ನೀವು ಮಂಗಳೂರು ಪ್ರವಾಸದಲ್ಲಿ ಇದ್ರಿ, ಸಡನ್ ಆಗಿ ಇಲ್ಲಿ ಬಂದಿದ್ದೀರಿ ಸರ್. ಮಂಗಳೂರು ಸರ್, ಮಂಗಳೂರು ಪ್ರವಾಸದಲ್ಲಿ ಇದ್ರಿ ಸರ್, ಮಂಗಳೂರು ಪ್ರವಾಸದಲ್ಲಿ ಇದ್ರಿ ನೀವು.
ಏಕಾಏಕಿ ಭೇಟಿ ಮಾಡಿರೋ ಉದ್ದೇಶ ಸರ್, ಏಕಾಏಕಿ ಭೇಟಿ ಮಾಡಿದ್ರಿ ಉದ್ದೇಶ? ರಾಹುಲ್ ಗಾಂಧಿ ಅವ್ರು ಏನ್ ಹೇಳಿದ್ರು ಸರ್?
ಹರಿಪ್ರಸಾದ್ ಸರ್, ಮಂಗಳೂರು ಪ್ರವಾಸಕ್ಕೆ ಹೋಗ್ಬೇಕಿದ್ ನೀವು
thank you.
Sir, ತಾವು ಕೂಡ ಹಿರಿಯ ನಾಯಕರು, ಕಾಂಗ್ರೆಸ್ನಲ್ಲಿ ಕೇಂದ್ರದಲ್ಲಿ ತಾವು ಸಾಕಷ್ಟು ಅನುಭವಿ ರಾಜಕಾರಣಿ ಸರ್.
ಸರ್. ಮಂಗಳೂರು ಪ್ರವಾಸ ಸರ್, ಹರಿಪ್ರಸಾದ್ ಸರ್, ಮಂಗಳೂರು ಪ್ರವಾಸಕ್ಕೆ ಹೋಗ್ಬೇಕಿತ್ ನೀವು.
ಸರಿ.
ಬಿಡಿ ಬಿಡಿ, thank you.
ಇಲ್ಲಿಗೆ ಖಂಡಿತವಾಗಿಯೂ ಖಂಡಿತವಾಗಿಯೂ ಅಂದುಕೊಂಡಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೂ ಕೂಡ ಸರಿ ಇಲ್ಲ.
ಯಾವುದೇ ಉತ್ತರ ಕೊಡ್ಲಿಲ್ಲ. ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಬಿಕೆ ಹರಿಪ್ರಸಾದ್ ವಿವರಿಸಿದ್ದಾರೆ. ಆದ್ರೆ ಮಾಧ್ಯಮಗಳ ಮುಂದೆ ಯಾವುದೇ ವಿಷಯ ಬಿಟ್ಟುಕೊಟ್ಟಿಲ್ಲ. ಜನಪಥ ನಿವಾಸದಲ್ಲಿ ರಾಹುಲ್ ಗಾಂಧಿಯನ್ನ ಭೇಟಿಯಾದ್ರು, ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಆದ್ರೆ ಇಲ್ಲಿಯವರೆಗೆ ಯಾವುದೇ ಮಾಹಿತಿ ಕೊಡ್ಲಿಲ್ಲ. ಮಾಧ್ಯಮದವರು ಏನೇ ಕೇಳಿದ್ರು ಮಾಹಿತಿ ಬಿಡದೆ ಅಲ್ಲಿಂದ ಹೊರಟಿದ್ದಾರೆ. ಯಾವುದೇ ಪ್ರತಿಕ್ರಿಯೆ ಕೊಡದೆ ಬಿಕೆ ಹರಿಪ್ರಸಾದ್ ಅಲ್ಲಿಂದ ಹೊರಟಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಮಂಜು, ದೆಹಲಿಯಿಂದ ಸಂಪರ್ಕದಲ್ಲಿದ್ದಾರೆ. ಮಂಜು, ಮತ್ತೊಂದು DK Shivakumar ಬೆಂಬಲಿತ ತಂಡ ದೆಹಲಿ ರೀಚ್ ಆಗಿದೆ. ಶಾಸಕರು ಹೈಕಮಾಂಡ್ ಮುಂದೆ ಪರೇಡ್ ನಡೆಸೋದಕ್ಕೆ ಸಿದ್ಧತೆ ನಡೆಸ್ಕೊಂಡಿದ್ದಾರೆ. 3 ದಿನದಲ್ಲಿ ಭೇಟಿ ಆಗೋದಕ್ಕೆ ಅವಕಾಶ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಮತ್ತೊಂದು ಕಡೆ ಬಿಕೆ ಹರಿಪ್ರಸಾದ್ ಈಗ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಿರೋದು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ಕೊಳ್ತಾ ಇದೆ. ದೆಹಲಿ ಅಂಗಳದಲ್ಲಿ ಏನೇನೆಲ್ಲ ಆಗ್ತಾ ಇದೆ?
ಭಾವನಾ, ಇವತ್ತು ಎರಡು ಮೂವ್ ನಡೀತು. ಒಂದು ಏನು DK Shivakumar ಅವರ ಪರವಾಗಿ ಬ್ಯಾಟ್ ಮಾಡಲು ಸುಮಾರು 6ರಿಂದ 7 ಜನ ಶಾಸಕರು ಬಂದಿದ್ದಾರೆ, ಇಲ್ಲಿ ಕೂತಿದ್ದಾರೆ. ಹೈಕಮಾಂಡ್ ಭೇಟಿಗೆ ರಾಹುಲ್ ಗಾಂಧಿಯನ್ನೇ ಭೇಟಿ ಮಾಡಬೇಕು ಅನ್ನುವಂತಹ ಆಗ್ರಹ ಅವ್ರದ್ದಾಗಿದೆ. ಆದ್ರೆ ಆ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಕರ್ನಾಟಕದಲ್ಲಿದ್ದಾರೆ, ಅದೇ ರೀತಿ KC Venugopal ಕೇರಳದಲ್ಲಿದ್ದಾರೆ. ರಾಹುಲ್ ಗಾಂಧಿ ಅವರು ಅವರನ್ನ ಭೇಟಿ ಆಗೋದು ಕಷ್ಟ ಅಂತ ಗೊತ್ತಾಗಿದೆ. ಆದ್ರೆ 3 ದಿನ ನಾಳೆ ನಾಡಿದ್ರವರೆಗೂ ನಾವು ಕಾಯ್ತೇವೆ ಅನ್ನುವಂತ ಅರ್ಥದಲ್ಲಿ ಇಲ್ಲಿ ಇರುವಂತದ್ದು. ಅದು ಒಂದು ಕಡೆ ಆಗ್ತಾ ಇದ್ರೆ ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ, ಮತ್ತೆ ಪದೇ ಪದೇ ಸಂದೇಶಗಳನ್ನ ರವಾನಿಸುವ ಕೆಲಸವೂ ಕೂಡ ಆಗ್ತಾ ಇದೆ. ಆದ್ರೆ ಮತ್ತೊಂದು ಕಡೆ ಬಹಳ ಇಂಟ್ರೆಸ್ಟಿಂಗ್ ಮೂವ್, ಇವರೆಲ್ಲರೂ ಕೂಡ ವೇಣುಗೋಪಾಲ್ ಭೇಟಿ, ಇನ್ನು ಖರ್ಗೆ ಅವರ ಭೇಟಿ ಅನ್ನುವ ಹೊತ್ತಲ್ಲೇ ಹರಿಪ್ರಸಾದ್ ಅವರು ನೇರವಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿರುವಂತದ್ದು. ಇವತ್ತು ಮಧ್ಯಾಹ್ನ ಭೇಟಿಯಾಗಿ ಸುಮಾರು ಅರ್ಧ ಗಂಟೆಗಳ ಕಾಲ ಅವರ ಭೇಟಿ ಆಗಿರುವಂತದ್ದು ಜನಪಥ್ 10 ಅಲ್ಲಿ. ಅಲ್ಲಿ ಪ್ರತಿಯೊಂದು ಅಂದ್ರೆ ಕರ್ನಾಟಕ ರಾಜ್ಯ ರಾಜಕಾರಣದ ಕುರಿತಾಗಿ ಏನೇನೆಲ್ಲ ಡೆವಲಪ್ಮೆಂಟ್ ನಡೀತಾ ಇದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ವಿವರಣೆಯನ್ನ ಪಡ್ಕೊಂಡಿದ್ದಾರೆ. ಮತ್ತೆ ಯಾರು ಯಾವ ರೀತಿ ಮೂಮೆಂಟ್ ಆಗ್ತಾ ಇದೆ, ಏನಿದು ಅನ್ನುವಂಥ ವಿವರಣೆ ರಾಹುಲ್ ಗಾಂಧಿ ಅವರಿಗೆ ಈಗ ಆಲ್ರೆಡಿ ಸಿಕ್ಕಿರುವಂತದ್ದು. ಇದು ಮಹತ್ತರವಾದ ಬೆಳವಣಿಗೆ. ಏನಂತಂದ್ರೆ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿಯನ್ನ ಭೇಟಿಯಾದ ಬಳಿಕ DK Shivakumar ಅವರು ಪ್ರಯತ್ನ ಮಾಡಿದ್ರು, ಆದ್ರೆ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಗಲೇ ಇಲ್ಲ. 2 ದಿನ ಕೂಡ ಇಲ್ಲಿದ್ರು ಕೂಡ ಸಿಗಲಿಲ್ಲ. ಅದಾದ ನಂತರ ನಿನ್ನೆ ಒಂದು ಬೆಳವಣಿಗೆ ಬೆಂಗಳೂರಲ್ಲಿ ನಡೀತು. ಜಾರ್ಜ್ ಅವರ ಸಮ್ಮುಖದಲ್ಲಿ ಅಂದ್ರೆ ಭೇಟಿ ಆಯಿತು. ಆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವ್ರಿಗೆ ಮಾತಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಅದು ಇನ್ನೂ ಖಚಿತ ಆಗ್ಬೇಕು. ಆದ್ರೆ ಇವತ್ತು ಆಗಿರುವ ಬೆಳವಣಿಗೆ ಬಹಳ ಮುಖ್ಯವಾಗಿರುವಂತದ್ದು. ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದಂತಹ ಹರಿಪ್ರಸಾದ್ ಅವರು ಕರ್ನಾಟಕ ರಾಜ್ಯದ ವಿದ್ಯಮಾನಗಳನ್ನ ಪೂರ್ತಿಯಾಗಿ ವಿವರಣೆಯನ್ನ ನೀಡಿದ್ದಾರೆ. ಅಲ್ಲಿ ಒಂದಷ್ಟು ಮಾತುಕತೆ ಕೂಡ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ರೀತಿಯಲ್ಲಿ ಈ ಹರಿಪ್ರಸಾದ್ ಅವರು ಮುಖ್ಯಮಂತ್ರಿಗಳ ಆಪ್ತ ಬಳಗದಲ್ಲಿ ಇರುವಂತದ್ದು ಕೂಡ ಆ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಇಬ್ಬರೂ ಕೂಡ ಒಂದೊಂದು ಕಾಯಿನ್ ಅನ್ನ ಮೂವ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಕಾಣಿಸ್ತಾ ಇರುವಂತದ್ದು. ಒಂದು ಶಾಸಕರ ಕಡೆಯಿಂದ ಆದ್ರೆ ಈ ಕಡೆಯಿಂದಲೂ ಕೂಡ ಅಂದ್ರೆ ಯಾರು ಯಾರನ್ನ ಭೇಟಿ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅವರು MLAಗಳು ಕರ್ಕೊಂಡ್ ಬಂದ್ರೆ ಇವರು ಏನು ಸಿದ್ದರಾಮಯ್ಯ ಅವರು ನೇರವಾಗಿ ರಾಹುಲ್ ಗಾಂಧಿಯನ್ನೇ ಭೇಟಿ ಮಾಡ್ತಾರೆ. ಅಂದ್ರೆ ಸಿದ್ದರಾಮಯ್ಯ ಅವರ ಟೀಮ್ ಇದು ಎರಡನೇ ಬಾರಿ. ಒಂದು ಸಿದ್ದರಾಮಯ್ಯ ಅವರು ಖುದ್ದು ಭೇಟಿಯಾಗಿದ್ರು, ನಂತರ ಈಗ ಅವರ ಟೀಮ್ ಕಡೆಯಿಂದ ಹರಿಪ್ರಸಾದ್ ಅವರು ಭೇಟಿಯಾಗಿದ್ದಾರೆ. ಆದ್ರೆ ಅವ್ರ ಟೀಮ್ ಅನ್ನೋದಕ್ಕಿಂತ ಕಾಂಗ್ರೆಸ್ನ ಕಟ್ಟಾಳು ಅನ್ನುವಂಥ ಕಾರಣಕ್ಕೆ ರಾಹುಲ್ ಗಾಂಧಿ ಅವರು ಕೂಡ ಹರಿಪ್ರಸಾದ್ ಅವರ ಮಾತಿಗೆ ಮನ್ನಣೆಯನ್ನ ಕೊಡ್ತಾರೆ. ಯಾಕಂದ್ರೆ ಹರಿಯಾಣ ಉಸ್ತುವಾರಿ ಕೂಡ ಇರುವಂತ ಕಾರಣಕ್ಕೆ ಅವರು ಯಾವ್ಯಾವ ರೀತಿ ಹರಿಯಾಣದಲ್ಲಿ ಕೆಲಸ ಮಾಡಿದ್ರು ಅನ್ನುವಂಥದ್ದು ಬಹಳ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಇವತ್ತು ಅಪಾಯಿಂಟ್ಮೆಂಟ್ ಕೊಟ್ಟಿರುವಂತದ್ದು ಬಹಳ ಕುತೂಹಲ ಮೂಡಿಸಿರುವಂತದ್ದು. ಅವರು ಆದ್ರೆ ಮಾಧ್ಯಮಗಳಿಗೆ ಯಾವುದೇ ರೀತಿ ಮಾತನಾಡಲಿಲ್ಲ, ಏನಾಯ್ತು ಏನು ಅನ್ನುವಂಥದ್ದು. ಉಳಿದಂತೆ ಇಡೀ ಕರ್ನಾಟಕ ರಾಜ್ಯದ ವಿದ್ಯಮಾನಗಳು ಏನ್ ನಡೀತಾ ಇದೆ, ಪೊಲಿಟಿಕಲ್ ಡೆವಲಪ್ಮೆಂಟ್ಸು, ಇದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಒಂದಂತೂ ಸಂದೇಶವನ್ನ ರವಾನೆ ಮಾಡ್ದಂಗಿದೆ DKಶಿ ಅವರ ಶಿವಕುಮಾರ್ ಅವರ ಟೀಮಿಗೆ. ಅದು ಏನು ಅನ್ನುವಂಥದ್ದು ಇನ್ನೂ ಗೊತ್ತಾಗಬೇಕಾಗಿದೆ. ಯಾಕಂದ್ರೆ ನೀವು ಒಂದು ಕಡೆ ಮೂವ್ ಮಾಡಿದ್ರೆ ಇನ್ನೊಂದು ಕಡೆಯಿಂದಲೂ ಕೂಡ ಮೂವ್ ಆಗುತ್ತೆ ಅನ್ನುವಂತಹ ಸಂದೇಶ ಆ ಕಡೆ DK Shivakumar move ಮಾಡ್ತಾ ಇದ್ದಾರೆ, ಈ ಕಡೆ ಸಿದ್ದರಾಮಯ್ಯ ಅವರು ಮೂವ್ ಮಾಡ್ತಾ ಇರುವಂತದ್ದು.
ಓಕೆ,
ಭಾವನಾ.
ಎಸ್, ಧನ್ಯವಾದ ಮಂಜು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.